ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಧನಸ್ಸು ರಾಶಿಯ ಫ್ರೆಂಡ್ಸ್, ನಿಮ್ಮ ಹೃದಯಕ್ಕೆ ಬೆಳಕು ತುಂಬುವ, ನಿಮ್ಮ ಮನೆ ಬಾಗಿಲಿಗೆ ಶುಭ ಸಂಪತ್ತು ತರುವ, ನಿಮ್ಮ ಮನಸ್ಸಿನಲ್ಲಿ ಹೊಸ ಆಶಾದೀಪ ಹಚ್ಚುವ ಒಂದು ಅಪರೂಪವಾದ ಶುಭ ಸಮಯಕ್ಕೆ ನೀವು ಕಾಲಿಡ್ತಾ ಇದ್ದೀರಿ. ಡಿಸೆಂಬರ್ 5ರಿಂದ ಡಿಸೆಂಬರ್ 10ರವರೆಗೆ ಕೇವಲ 5 ದಿನಗಳು ಮಾತ್ರ ಆದರೂ ಕೂಡ ಈ 5 ದಿನಗಳಲ್ಲಿ ನಿಮ್ಮ ಜೀವನದ ದಿಕ್ಕೇ ಬದಲಾಗುವಂತಹ ಮಹಾ ಮಹಿಮೆಗಳು ನಿಶ್ಚಿತವಾಗಿ ನಡೀತಾವೆ. ಎಷ್ಟು ವರ್ಷಗಳಿಂದ ನಿಮ್ಮ ಮನಸ್ಸಿನಲ್ಲಿದ್ದ ಚಿಂತೆ, ಹಣಕಾಸಿನ ತೊಂದರೆ, ಅವಕಾಶಗಳು ಬಂದಂತೆ ಜಾರಿ ಹೋದ ನೋವು, ಇವೆಲ್ಲವುಗಳನ್ನ ಈ 5 ದಿನಗಳ ಒಳಗೆ ಭಗವಂತನು ಕರಗಿಸುವ ಸಮಯ ಬಂದಿದೆ. ನನ್ನ ಮಾತು ನಂಬಿ. ಈ ದಿನಗಳಲ್ಲಿ ದೈವಿಕ ಶಕ್ತಿಗಳು ಧನಸ್ಸು ರಾಶಿಯ ಮೇಲೆ ವಿಶೇಷ ಕೃಪೆಯನ್ನ ಸುರಿಸುತ್ತೆ. ನೀವು ಅವಮಾನಿಸಿದ್ರು, ಅನುಮಾನಿಸಿದ್ರು, ದಾರಿ ಕಾಣದೆ ಇದ್ರೂ, ಕೆಲವೊಮ್ಮೆ ನನ್ನ ಅದೃಷ್ಟ ನನಗೆ ಯಾಕೆ ಸಿಗ್ತಿಲ್ಲ ಅಂತ ನೀವು ಕಣ್ಣೀರಿಟ್ಟಿದ್ರು ಕೂಡ ಈಗ ನಿಮ್ಮ ಜೀವನಕ್ಕೆ ಬೆಳಕು ಬರದಿರುವ ಕಾರಣವೇ ಈ ದಿನಗಳಿಂದಾಗಿ. ದೈವಿಕ ಯೋಜನೆ, ದೈವಿಕ ಪ್ಲಾನಿಂಗ್ ಏನಿದೆ ಅದು ಎಲ್ಲ ಮುಕ್ತವಾಗ್ತೆ. ನಿಮ್ಮ ಜೀವನದ ಕತೆ ಹೊಸ ಅಧ್ಯಾಯಕ್ಕೆ ಪ್ರವೇಶ ಮಾಡುತ್ತೆ. ಆಕಾಶದಲ್ಲಿ ಗ್ರಹಗಳ ಚಲನೆ, ಶುಭ ಗ್ರಹಗಳ ಸಂಯೋಗ, ಗುರುಗ್ರಹದ ನಿಶ್ಶಬ್ದ ಆಶೀರ್ವಾದ ಇವೆಲ್ಲ ಸೇರಿ ನೀವು ಕಳೆದುಕೊಂಡಿದ್ದನ್ನು ಬಹುಪಟ್ಟು ತಿರುಗಿ ನೀಡುವ ಜ್ಞಾನ ಶಕ್ತಿಯನ್ನು ನಿರ್ಮಾಣ ಮಾಡ್ತಾ ಇದೆ. ಈಗ ನೀವು ಸಾಮಾನ್ಯ ವ್ಯಕ್ತಿ ಆಗಿರುವುದಿಲ್ಲ. ದೈವಿಕ ಶಕ್ತಿಯ ಆಶೀರ್ವಾದದಿಂದ ನಿಮ್ಮ ಹೆಸರೇ ಗೌರವಕ್ಕೆ ಕಾರಣವಾಗುವ ಕಾಲ ಪ್ರಾರಂಭವಾಗ್ತಾ ಇದೆ. ನೀವು ಹೆಜ್ಜೆ ಹಾಕಿದ್ರೆ ದಾರಿ ತೆರೆಯುತ್ತೆ. ನೀವು ಪ್ರಯತ್ನಿಸಿದ್ರೆ ಫಲ 100 ಪಟ್ಟು ತರುತ್ತೆ. ನಿಮ್ಮ ಹೃದಯದಲ್ಲಿ ಇದ್ದ ನಿರಾಸೆಯನ್ನ ಕತ್ತರಿಸಿ ಆ ಸ್ಥಳದಲ್ಲಿ ಅಪಾರ ಧೈರ್ಯವನ್ನ ದೇವರು ತುಂಬ್ತಾರೆ. ಡಿಸೆಂಬರ್ 5ರಿಂದ 10ರವರೆಗೆ ಮಹತ್ವದ ಬದಲಾವಣೆಗಳು ನಿಖರವಾಗಿ ನಿಮ್ಮ ಜೀವನದಲ್ಲಿ ಕಾಣಿಸಿಕೊಳ್ಳುತ್ತೆ. ಪ್ರಥಮ ಬದಲಾವಣೆ, ಹಣದ ಮೇಲಿನ ಅಡ್ಡಿ ಎಲ್ಲ ಹೋಗ್ಬಿಡುತ್ತೆ. ಇಷ್ಟೊಂದು ವರ್ಷಗಳಿಂದ ಹಣ ನಿಮ್ಮ ಕೈಗೆ ಬಂದ್ರೂ ಕೂಡ ನಿಂತಾ ಇರ್ಲಿಲ್ಲ. ಆದ್ರೆ ಇನ್ನು ಮುಂದೆ ಬಂದ ಹಣ ಕೈಯಲ್ಲಿ ನಿಲ್ಲುತ್ತೆ, ಗುಣಿಸುತ್ತೆ, ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ. ನಿಮ್ಮನ್ನ ಧನವಂತರ ಜಾಗ ಪ್ಲೇಸ್ಗೆ ಅದು ಕರೆದುಕೊಂಡು ಹೋಗುತ್ತೆ. ಎರಡನೇ ಬದಲಾವಣೆ, ನೀವು ಕಳೆದುಕೊಂಡದ್ದು ಹಿಂದಿರುಗಿ ಬರುತ್ತೆ. ಹಣ, ಅವಕಾಶ, ಮನುಷ್ಯರು ಯಾವುದೇ ಆಗಿರ್ಲಿ, ಅದನ್ನ ಕಳೆದುಕೊಂಡವರು ಮತ್ತೆ ನಿಮ್ ಕಡೆ ಬರ್ತಾರೆ. ಇದು ಯಾದೃಚ್ಛೆ ಅಲ್ಲ, ಇದು ದೈವಿ ಯೋಜನೆ. ನಿಮ್ಮ ಪರಿಶ್ರಮಕ್ಕೆ ಈಗ ಸಂಪೂರ್ಣ ಫಲ ದೊರಕುವ ಕಾಲ. ಮೂರನೇ ಬದಲಾವಣೆ, ಬಿಡಿಸಿಕೊಂಡಿರುವ ಅದೃಷ್ಟದ ಬಾಗಿಲು ತೆರೆಯೋದು. ನಿಮ್ಮ ಜೀವನದಲ್ಲಿ ಮೊದಲಿಗೆ ಸಣ್ಣ ಅವಕಾಶಗಳು ಬರುತ್ತೆ, ಅವುಗಳನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳಿ. ನಂತರ ದೊಡ್ಡ ಅವಕಾಶ ಬರುತ್ತೆ. ನಂತರ ಅಚಾನಕ್ಕಾಗಿ ಧನ ಪ್ರವಾಹದ ಅಲೆ ನಿಮ್ಮ ಜೀವನವನ್ನ ಗಟ್ಟಿಯಾಗಿ ತಟ್ಟುತ್ತೆ. ನಿಮ್ಗೆ ನೀವೇ ಆಶ್ಚರ್ಯ ಪಡುವಷ್ಟು ಧನ ಸಂಪತ್ತಿನ ಚಲನವಲನ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ 5 ದಿನಗಳಲ್ಲಿ ನಿಮ್ಗೆ ಕಾಣುವ 4 ದೈವ ಸಂಕೇತಗಳು: ಒಂದು, ಬಹಳ ದಿನಗಳಿಂದ ನಿಂತಿದ್ದ ಕೆಲಸ ಮರುಪ್ರಾರಂಭವಾಗೋದು. ಎರಡು, ಯಾರೂ ಪರಿಚಿತ ಅಲ್ಲದೆ ವ್ಯಕ್ತಿಯಿಂದ ನಿಮಗೆ ಮಾತಿನ ಹೊಗಳಿಕೆ ಬರುತ್ತೆ. ಮೂರನೇದು, ಇಲ್ಲಿಯವರೆಗೆ ಒಡೆದು ಹೋದ ವಸ್ತುಗಳು ತಾನೇ ಸರಿಯಾಗುತ್ತೆ. ನಾಲ್ಕನೇದು, ನಿದ್ದೆಯಲ್ಲಿ 3, 5 ಅಥವಾ 8 ಸಂಖ್ಯೆಗಳು ಕಾಣುತ್ತೆ. ಈ ಸಂಕೇತಗಳು ಒಂದನ್ನಾದ್ರೂ ನೀವು ಕಂಡಿದ್ದೆ ಆದ್ರೆ ನೀವು ಅಂದ್ಕೊಂಬಿಡಿ, ಧನಸ್ಸು ರಾಶಿಯ ಅದೃಷ್ಟದ ಬಾಗಿಲು ಅಧಿಕೃತವಾಗಿ ತೆರೆದುಕೊಂಡಿದೆ ಅಂತ ಅರ್ಥ. ನಿಮ್ಮ ಜೀವನಕ್ಕೆ ಅಡ್ಡಿಯಾದ ದುಷ್ಟ ಪ್ರಭಾವಗಳೆಲ್ಲ ತೊಲಗಿ ಹೋಗಿವೆ, ಹೊಸ ಶಕ್ತಿಗಳು ಪ್ರಾರಂಭ ಆಗಿವೆ. ಈಗ ನೀವು ಮಾಡಬೇಕಾದ ಮೂರು ಕೆಲಸಗಳೇನೇನು? ಪ್ರತಿದಿನ ಬೆಳಿಗ್ಗೆ 2 ನಿಮಿಷ ಎದ್ದು ಶಾಂತವಾಗಿ ಕೂತ್ಕೊಂಡ್ಬಿಟ್ಟು ನೀವು ಬಯಸುವ ಜೀವನವನ್ನ ನೀವು ಮನಸ್ಸಿನಲ್ಲೇ ಕುಳಿತು ಮನದಾಳದಲ್ಲಿ ಧ್ಯಾನ ಮಾಡಿ, ಇಮೇಜಿನ್ ಮಾಡಿ. ಮತ್ತು ಎರಡನೇದಾಗಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಓಂ ಶ್ರೀ ಮಹಾದೇವಿ ನಮಃ ಅಥವಾ ಓಂ ನಮಃ ಶಿವಾಯ ಅಂತ ಕನಿಷ್ಠ ಮಿನಿಮಮ್ 11 ಬಾರಿ ಜಪ ಮಾಡಿ. ಮೂರನೇದಾಗಿ ಮನೆಯ ಒಳಗೆ ಶುಭ ಶಕ್ತಿಗಾಗಿ ಪ್ರತಿಯಾದ ಒಂದು ಬೆಳಿಗ್ಗೆ ಕೂಡ ನೀರಿಟ್ಟ ತಟ್ಟೆಗೆ 2 ಹೂವುಗಳನ್ನ ನೀವು ಇಡಿ. ಈ ಮೂರೇನಿದೆ ನೋಡೋದಕ್ಕೆ ಏನ್ ಸಣ್ಣ ಅಂತ ಅನಿಸ್ಬೋದು, ಆದ್ರೆ ನಿಮ್ಮ ಅದೃಷ್ಟದ ಬಾಗಿಲನ್ನೇ ಸಂಪೂರ್ಣವಾಗಿ ತೆರೆಯಲ್ಪಡುವ ಒಂದು ದೈವಿ ಶಕ್ತಿ ನಿಮ್ಮ ಜೀವನಕ್ಕೆ ಬೆಳಕನ್ನು ತಂದು ನಿಮ್ಮನ್ನು ಮಟ್ಟಕ್ಕೆ, ಹೈ ಮಟ್ಟಕ್ಕೆ ಏರಿಸುವ ಒಂದು ಕೆಲಸಗಳಿವು. ಹಂತದಿಂದ ಹಂತಕ್ಕೆ, ಸಣ್ಣ ಕನಸುಗಳಿಂದ ದೊಡ್ಡ ಗುರಿಗಳವರೆಗೆ ನಿಮ್ಮನ್ನ ಇವು ಕೊಂಡೊಯ್ಯುತ್ತೆ. ಇನ್ನು ಧನಸ್ಸು ರಾಶಿಯವರೇ, ನಿಮ್ಮ ಕಾಲ ಶುರುವಾಗ್ತಾ ಇದೆ. ಡಿಸೆಂಬರ್ 5ರಿಂದ 10ರವರೆಗೆ ನಿಮ್ಮ ಹೆಸರು, ನಿಮ್ಮ ಧನ, ನಿಮ್ಮ ಗೌರವ, ನಿಮ್ಮ ಅದೃಷ್ಟ ಇವೆಲ್ಲವೂ ಕೂಡ ಹೊಸ ರೂಪವನ್ನ ತಾಳ್ತಾ ಇದೆ. ಭಯ ಬೇಡ, ಸಂಶಯ ಬೇಡ, ಈ ಶಕ್ತಿಯನ್ನ ನೀವು ಸ್ವೀಕಾರ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ಈ ವಿಡಿಯೋ ಏನಿದೆ ಈ ರಾಶಿಯ ಎಲ್ಲರಿಗೂ ಕೂಡ ರೀಚ್ ಆಗುತ್ತೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಮತ್ತೆ ಇಂತಹ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.